ಮಹೇಶ್ ಶೆಟ್ಟಿ ತಿಮರೋಡಿಗೆ ಸರ್ಕಾರದ ಕಡೆಯಿಂದ ಬಿಗ್ ಶಾಕ್. ಒಂದು ವರ್ಷ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ತಿಮರೋಡಿಯನ್ನ ಗಡಿಪಾರು ಮಾಡಿ ಆದೇಶವನ್ನ ಹೊರಡಿಸಲಾಗಿದೆ. ಬರೋಬ್ಬರಿ ಮೂವತ್ತೆರಡು ಕೇಸ್ಗಳಿತ್ತು. ಮೂವತ್ತೆರಡು ಕೇಸ್ಗಳಿದ್ದ ಹಿನ್ನೆಲೆಯಲ್ಲಿ ಈ ಆದೇಶ ಅನ್ನೋ ಮಾಹಿತಿ ಇದೆ. ಕೇಸ್ ದಾಖಲಾಗ್ತಾ ಇದ್ದಂತೆ ತಿಮರೋಡಿ ಓಡಿ ಹೋಗಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಈ ಬಾರಿ ಯಾರು ಕಾಲ್ ಮಾಡಿ ಓಡ್ ಹೋಗು ಮಹೇಶ್ ಅಣ್ಣ ಅಂತ ಹೇಳಿದ್ರು ಗೊತ್ತಿಲ್ಲ. ಆದ್ರೆ ಈ ರೀತಿ ಗಡಿಪಾರಿನ ಆದೇಶ ಬರ್ತಾ ಇದೆ ಅಂತ ಗೊತ್ತಿದ್ದ ಹಂಗೆ ಅವರು ಓಡ್ ಹೋಗಿದ್ದಾರೆ ಅನ್ನೋ ಮಾಹಿತಿ. ಇದು ನಮಗ್ ಸಿಕ್ಕಿರೋ ಮಾಹಿತಿ, ಗೊತ್ತಿಲ್ಲ. ಇನ್ನೊಂದು ಅರ್ಧ ಗಂಟೆ, ಒಂದ್ ಗಂಟೆ ಅಥವಾ ಒಂದು ದಿನ ಕಳೆದು ಬಿಟ್ಟು ಅವರು ಇಲ್ಲ ನಾನು ಅಲ್ಲೇ ಇದ್ದೆ ಅಂತ ಹೇಳಿ ವಿಡಿಯೋವನ್ನ ಬಿಡುಗಡೆ ಮಾಡಿದ್ರು ಕೂಡ ಅಚ್ಚರಿ ಇಲ್ಲ. ಆದ್ರೆ ಆ ವಿಡಿಯೋವನ್ನ ದಕ್ಷಿಣ ಕನ್ನಡ ಜಿಲ್ಲೆಯ ವ್ಯಾಪ್ತಿಯಲ್ಲಿ ಮಾಡೋ ಹಾಗಿಲ್ಲ ಅನ್ನೋದು ಮಾತ್ರ ಕಂಡೀಷನ್ ಅಪ್ಲೈ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೂತು ನಾನು ಇಲ್ಲೇ ಇದ್ದೇನೆ ಅಂತ ಹೇಳಿ ತಿಮರೋಡಿ ಅವರು ವಿಡಿಯೋ ಮಾಡೋ ಹಾಗಿಲ್ಲ. ಯಾಕಂದ್ರೆ ಇದು ಖುದ್ದು ಸರ್ಕಾರದ ಕಡೆಯಿಂದ ಬಂದಿರೋ ಆದೇಶ. ಆ ಆದೇಶವನ್ನ ಉಲ್ಲಂಘನೆ ಮಾಡಿ ನಾನೆಲ್ಲೂ ಓಡ್ ಹೋಗಿಲ್ಲ, ನಾನು ಇಲ್ಲೇ ಇದ್ದೇನೆ ಅಂತ ಹೇಳಿ ಏನಾದ್ರೂ ತಿಮರೋಡಿ ಅವರು ವಿಡಿಯೋ ಒಂದನ್ನ ಮಾಡಿದ್ರೆ ಮತ್ತೆ ಪೊಲೀಸರು ಬಂದು ಬಲವಂತವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಗಡಿಪಾರನ್ನ ಮಾಡಬೇಕಾಗತ್ತೆ. ಒಂದು ವರ್ಷಗಳ ಕಾಲ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಗಡಿಪಾರು ಮಾಡಿ ಆದೇಶವನ್ನ ಹೊರಡಿಸಲಾಗಿದೆ. ಈಗಾಗಲೇ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅವ್ರು ಇಲ್ಲ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಮತ್ತಷ್ಟು ಡೀಟೇಲ್ಸ್ ನನ್ನ ಕಲೀಗ್ ನಾಗೇಂದ್ರ ಬಾಬು ನೀಡ್ತಾ ಹೋಗ್ತಾರೆ, ನೇರ ಸಂಪರ್ಕದಲ್ಲಿದ್ದಾರೆ. ನಾಗೇಂದ್ರ ಬಾಬು, ಹೆಣ್ಣು ಮಕ್ಕಳ ಕಣ್ಣೀರಿಗಿರುವ ಶಕ್ತಿಯ ಬಗ್ಗೆ ಪದೇ ಪದೇ ಮಾತನಾಡ್ತಾ ಇದ್ದ ಹೋರಾಟಗಾರರು ನಿನ್ನೆ republic kannada ಕ್ಯಾಮೆರಾ ಮುಂದೆ ಅದೇ ಹೆಣ್ಣು ಮಗಳು ಮಲ್ಲಿಕಾ, ಚಿನ್ನಯ್ಯನ ಪತ್ನಿ, ಕಣ್ಣೀರ್ ಹಾಕಿದ್ರು. ತಿಮರೋಡಿ ಮಟ್ಟಣ್ಣನವರ್ ನಮ್ಮ ಕುಟುಂಬವನ್ನ ಬೀದಿಗೆ ತಂದಿದ್ದಾರೆ, ನಮ್ಮ ಮಕ್ಕಳು ತಂದೆ ಮುಖ ನೋಡದೇ ಇರೋ ರೀತಿಯಲ್ಲಿ ಮಾಡಿದ್ದಾರೆ, ನಮಗೆ ಮನೆ ಸಿಗದೆ ಇರೋ ರೀತಿಯಲ್ಲಿ ಮಾಡಿದ್ದಾರೆ, ಅವ್ರು ಮಾತ್ರ ಆರಾಮಾಗಿರ್ಬೇಕಾ ಅಂತ ಹೇಳಿ ಕಣ್ಣೀರ್ ಹಾಕಿದ್ರು. ಬಹುಶಃ ಈ ಸೋಕಾಲ್ಡ್ ಹೋರಾಟಗಾರರು ಹೇಳುವಂತೆಯೇ ಹೆಣ್ಣು ಮಗಳೊಬ್ಬಳ ಕಣ್ಣೀರಿನ ಶಾಪ ತಟ್ಟಿದೆಯಾ ಅನ್ನೋ ಅನುಮಾನ. ಬಹುಶಃ ಇದಕ್ಕೆ ಅವರೇ ಉತ್ತರ ಕೊಡ್ತಾರೇನೋ, ಬಟ್ ಸ್ಟಿಲ್ ತಿಮರೋಡಿ ಅವರ ಗಡಿಪಾರು ಡೀಟೇಲ್ಸ್ ಕೊಡೋದಾದ್ರೆ.
ಸ್ಮಿತಾ, ಖಂಡಿತವಾಗ್ಲೂ ಕೂಡ ನೋಡಿ, ಕಳೆದ ಹಲವು ವರ್ಷಗಳಿಂದ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಹೇಳಿಕೆಗಳು, ಅವರ ನಡೆ, ಅವರ ಸಭೆಗಳು, ಅವರ ಹೋರಾಟ ಎಲ್ಲದರ ಮೇಲೆ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ ಕಂಪ್ಲೀಟ್ ಆಗಿ ಅವರ ಮೇಲೆ ಕಣ್ಣನ್ನ ಇಟ್ಟಿತ್ತು. ನಿರಂತರವಾಗಿ ವರದಿಯನ್ನ ಕೂಡ ಮಾಡ್ತಾ ಬರ್ತಾ ಇತ್ತು. ನೋಡಿ, ಇಲ್ಲಿಯವರೆಗೂ ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ವಿರುದ್ಧ ಮೂವತ್ತ ಎರಡು ಕೇಸ್ಗಳು ದಾಖಲಾಗಿದೆ. ಆ ಮೂವತ್ತ ಎರಡು ಕೇಸ್ಗಳ ಡೀಟೇಲ್ಸ್ ಅನ್ನು ನೋಡಿದ್ರೆ ಗೊತ್ತಾಗುತ್ತೆ, ಎಲ್ಲೋ ಒಂದ್ ಕಡೆ ಅವರ ಭಾಷಣಗಳು ಇವತ್ತು ಅವರಿಗೆ ಮುಳುವಾಗಿದೆ, ಅವರ ಹೋರಾಟ, ಅವರ ನಡೆ ಎಲ್ಲವೂ ಕೂಡ ಅವರಿಗೆ ಮುಳುವಾಗಿರೋದು ಈಗ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಹಲವು ದಿನಗಳಿಂದ ಅಂದ್ರೆ ಈ ಒಂದು ಬುರುಡೆ ವಿಚಾರವಾಗಿ ಮುನ್ನೆಲೆಗೆ ಬಂದ ನಂತರ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಆಡಿದಂತ ಕೆಲವೊಂದಷ್ಟು ಮಾತುಗಳು, ಜೊತೆಗೆ ಈ ಹಿಂದೆ ಒಂದು ಸಭೆಯಲ್ಲಿ ಮಾಡಿದಂತ ಮಾತುಗಳು, ಇಪ್ಪತ್ತೈದನೇ ತಾರೀಕು ಬೆಂಗಳೂರಲ್ಲೂ ಕೂಡ ಒಂದು ದೊಡ್ಡದಾಗಿ ಒಂದು ಸಭೆಯನ್ನ ಕೂಡ ಏರ್ಪಾಡು ಮಾಡಿದ್ರು. ಇದೆಲ್ಲವನ್ನ ಕೂಡ ಗಮನಿಸಿದಾಗ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಈಗ ಗಡೀಪಾರು ಮಾಡಿ ಎ ಸಿ ಸ್ಟೆಲ್ಲಾ ವರ್ಗೀಸ್ ಅವರು, ಪುತ್ತೂರು ಉಪವಿಭಾಗದ ಎ ಸಿ ಆಗಿರುವಂತಹ ಸ್ಟೆಲ್ಲಾ ವರ್ಗೀಸ್ ಅವರು ಆದೇಶವನ್ನ ಹೊರಡಿಸಿದ್ದಾರೆ. ಇದು ಇಪ್ಪತ್ತನೇ ತಾರೀಕೆ ಈ ಒಂದು ಆದೇಶಕ್ಕೆ ಸಹಿ ಹಾಕಿದೆ. ಆದೇಶವನ್ನ ಹೊರಡಿಸಿರೋದು ಇಪ್ಪತ್ತನೇ ತಾರೀಕು. ಆದ್ರೆ ಈಗ ಈ ವಿಚಾರ ಗೊತ್ತಾಗಿರೋದು ಗಡೀಪಾರು ಮಾಡಲಾಗಿದೆ ಅಂತೇಳಿ. ನೋಡಿ, ಕಳೆದ ಒಂದು ವಾರದಿಂದ ಬೆಳ್ತಂಗಡಿ ಪೊಲೀಸರು ಕೂಡ ಹಗಲು ರಾತ್ರಿ ಅನ್ನೋದೇ ಮಹೇಶ್ ಶೆಟ್ಟಿ ತಿಮರೋಡಿಗಾಗಿ ಹುಡುಕಾಟವನ್ನು ನಡೆಸ್ತಾ ಇದ್ರು. ಅವರ ವಿರುದ್ಧ ಆರ್ಮ್ಸ್ ಆಕ್ಟ್ ಇರುವಂತದ್ದು, ಆ ಆಕ್ಟ್ ನ ಅಡಿಯಲ್ಲಿ ಅವರನ್ನ ಬಂಧನ ಮಾಡೋದಕ್ಕೆ ಅಂತೇಳಿ ಅವರನ್ನ ಇಲ್ಲ ಸಲ್ಲದ ಜಾಗದಲ್ಲಿ ಎಲ್ಲಾ ಜಾಗದಲ್ಲೂ ಕೂಡ ಹುಡುಕಾಟವನ್ನು ನಡೆಸ್ತಾ ಬರ್ತಾ ಇದ್ರು. ಆದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಮಾತ್ರ ಎಲ್ಲಿ ಹೋಗಿದ್ದಾರೆ, ತಲೆ ಮರೆಸ್ಕೊಂಡಿದ್ದಾರಾ, ಎಸ್ಕೇಪ್ ಆಗಿದ್ದಾರಾ ಅನ್ನೋದ್ರ ಬಗ್ಗೆ ಒಂದಷ್ಟು ಚರ್ಚೆಗಳಾಗ್ತಾ ಇತ್ತು. ಆದ್ರೆ ಈಗ ಅಸಲಿಯತ್ತು ಏನು ಅನ್ನೋದು ಗೊತ್ತಾಗ್ತಾ ಇದೆ. ನೋಡಿ, ಪ್ರಮುಖವಾಗಿ ಮಹೇಶ್ ಶೆಟ್ಟಿ ತಿಮರೋಡಿಗೆ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಗಡೀಪಾರನ್ನ ಮಾಡಿ ಮುಂದಿನ ಒಂದು ವರ್ಷದವರೆಗೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ಅವರು ದಕ್ಷಿಣ ಕನ್ನಡ ಜಿಲ್ಲೆಗೆ ಎಂಟ್ರಿ ಆಗಬಾರ್ದು. ಒಂದು ವೇಳೆ ಏನಾದ್ರೂ ಈ ಒಂದು ಗಡೀಪಾರು ಉಲ್ಲಂಘನೆ ಏನಾದ್ರೂ ಮಾಡಿದೆ ಆದ್ರೆ ಈಗ ಆಲ್ರೆಡಿ ಬೆಳ್ತಂಗಡಿ ಪೊಲೀಸರು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಹೆಸರಿನಲ್ಲಿರುವಂತಹ ಆಸ್ತಿ ಪಾಸ್ತಿಗಳ ಎಲ್ಲಾ ವಿವರಗಳನ್ನ ಕಂಪ್ಲೀಟ್ ಆಗಿ ಎ ಸಿ ಅವರಿಗೆ ವರ್ಗಾವಣೆ ಮಾಡಿದ್ದಾರೆ. ಮುಂದಿನ ದಿನದಲ್ಲಿ, ಮುಂದಿನ ಒಂದು ವರ್ಷದಲ್ಲಿ ಏನಾದ್ರೂ ಒಮ್ಮೆ ಏನಾದ್ರೂ ಉಲ್ಲಂಘನೆ ಮಾಡಿದ್ರೆ ಅಷ್ಟು ಆಸ್ತಿಗಳನ್ನ ಕೂಡ ಮುಟ್ಟುಗೋಲನ್ನ ಹಾಕಿಕೊಳ್ಳೋದಕ್ಕೆ ತಯಾರಿಯನ್ನ ಕೂಡ ಮಾಡ್ಕೊಳ್ತಾ ಇದ್ದಾರೆ. ಒಂದು ವೇಳೆ ಏನಾದ್ರೂ ಈಗ ಆರ್ಮ್ಸ್ ಆಕ್ಟ್ ನ ಅಡಿಯಲ್ಲಿ ಬೆಳ್ತಂಗಡಿ ಪೊಲೀಸರು ಅವರನ್ನ ಅರೆಸ್ಟ್ ಮಾಡಿದೆ ಆದ್ರೆ what next ಅನ್ನೋದು ಕೂಡ ಬಹಳ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಮತ್ತೊಂದು ಕಡೆ ಈಗ ಗಡೀಪಾರು ಮಾಡಲಾಗಿದೆ. ರಾಯಚೂರಿನ ಮಾನ್ವಿಗೆ ಅವರನ್ನ ಮುಂದಿನ ಒಂದು ವರ್ಷ ಅಲ್ಲಿಗೆ ಗಡೀಪಾರು ಮಾಡಿ ಎ ಸಿ ಸ್ಟೆಲ್ಲಾ ವರ್ಗೀಸ್ ಅವರು ಆದೇಶವನ್ನು ಹೊರಡಿಸಿದ್ದಾರೆ. ನೋಡಿ, ಈ ಹಿಂದೆ ಕಳೆದ ಆರು ತಿಂಗಳ ಹಿಂದೆ ಒಂದಷ್ಟು ಬೆಳವಣಿಗೆಗಳು ಕೂಡ ಆಗಿತ್ತು. ಅನೇಕ ಜನರು ವಿರುದ್ಧ ಗಡೀಪಾರು ಮಾಡಬೇಕು ಅಂತೇಳಿ ಒಂದಷ್ಟು ಮಾಹಿತಿಗಳನ್ನ ಕೂಡ ಸಂಗ್ರಹಿಸುವ ಕೆಲಸಕ್ಕೆ ದಕ್ಷಿಣ ಕನ್ನಡದಲ್ಲಿ ಮುಂದಾಗಿತ್ತು. ಆ ಸಂದರ್ಭದಲ್ಲಿ ಮಹಿಳಾ ಇದು ಮಹೇ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಹೆಸರು ಕೂಡ ಇತ್ತು. ಆದ್ರೆ ಕಳೆದ ಮೂರ್ನಾಲ್ಕು ತಿಂಗಳಿಂದ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ನಡೆ, ಅವರ ಮಾತುಗಳು, ಅವರ ಭಾಷಣ ಇದೆಲ್ಲವೂ ಕೂಡ ಅವರಿಗೆ ಎಲ್ಲೋ ಒಂದ್ ಕಡೆ ಉಲ್ಟಾ ಹೊಡೆದಿತ್ತು. ಎಲ್ಲೋ ಒಂದ್ ಕಡೆ ಸಮಾಜದಲ್ಲಿ ಅಶಾಂತಿಯನ್ನ ಉಂಟು ಮಾಡುವ ರೀತಿಯಲ್ಲಿ ಅವರ ಭಾಷಣಗಳು ಈ ಹಿಂದೆ ಮಾಡಿದ್ರು ಅನ್ನೋ ಕಾರಣಕ್ಕೋಸ್ಕರ ಅನೇಕ ಕೇಸ್ಗಳನ್ನ ಕೂಡ ಅವರ ವಿರುದ್ಧ ದಾಖಲಾಗಿತ್ತು. ಹಾಗಾಗಿ ಎಲ್ಲಾ ಕೇಸ್ಗಳು ನೋಡಿ, ಮೂರ್ನಾಲ್ಕು ಕೇಸ್ಗಳು ದಾಖಲಾಗಿದ್ರೆ ಅವರನ್ನ ಗಡೀಪಾರು ಮಾಡಬೇಕು ಅನ್ನುವ ಕೂಗು ಕೇಳಿ ಬರ್ತಾ ಇತ್ತು. ಆದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ವಿರುದ್ಧ ದಾಖಲಾಗಿದ್ದು ಮೂವತ್ತ ಎರಡಕ್ಕೂ ಹೆಚ್ಚು ಕೇಸ್ಗಳು. ಹಾಗಾಗಿ ಅಷ್ಟು ಕೇಸ್ಗಳನ್ನ ಪರಿಗಣನೆಗೆ ತೆಗೆದುಕೊಂಡು ಮುಂದಿನ ಒಂದು ವರ್ಷಗಳ ಕಾಲ ದಕ್ಷಿಣ ಕನ್ನಡ ಜಿಲ್ಲೆಗೆ ಎಂಟ್ರಿ ಕೊಡಬಾರದು ಅನ್ನೋ ನಿಟ್ಟಿನಲ್ಲಿ ಅವರನ್ನ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಗಡೀಪಾರು ಮಾಡಲಾಗಿದೆ. ಈಗ ಒಂದು ಕಡೆ ಎಸ್ ಐ ಟಿ ತನಿಖೆಯನ್ನು ಮಾಡ್ತಾ ಇದೆ, ಮತ್ತೊಂದು ಕಡೆ ಬೆಳ್ತಂಗಡಿ ಪೊಲೀಸರು ಆರ್ಮ್ಸ್ ಆಕ್ಟ್ ನಲ್ಲಿ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಆದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಈಗ ರಾಯಚೂರು ಮಾನವಿಗೆ ಹೋಗಿದ್ದಾರಾ ಅಥವಾ ಬೇರೆ ತಲೆ ಮರೆಸ್ಕೊಂಡಿದ್ದಾರಾ ಅನ್ನುವ ಪ್ರಶ್ನೆಗಳಿಗೆ ಉದ್ಭವ ಆಗ್ತಾ ಇದೆ. ಸ್ಮಿತಾ.
ರೈಟ್, ಧನ್ಯವಾದ ನಾಗೇಂದ್ರ ಬಾಬು ಮಾಹಿತಿಗಾಗಿ.
ಶೆಟ್ಟಿ ತಿಮರೋಡಿ ಅವರ ಗಡಿಪಾರು ಆದೇಶ. ಆದ್ರೆ ಈ ಆದೇಶ ಪಾಲನೆ ಆಗೋಕ್ ಮುಂಚೆನೇನೆ ಅವರು ಆ ಊರು ಬಿಟ್ಟು ಹೋಗಿದ್ದಾರೆ ಅನ್ನೋ ಮಾಹಿತಿ ಇದೆ. ಊರಲ್ಲೇ ಇದ್ದಾರೋ ಅಥವಾ ಆಚೆ ಹೋಗಿದ್ದಾರೋ ಇದ್ರ ಬಗ್ಗೆ ಅವರೇ ಬಹುಶಃ ಸ್ಪಷ್ಟನೆಯನ್ನ ಕೊಡಬೇಕಾಗತ್ತೆ. ಆದ್ರೆ ಸದ್ಯಕ್ಕಂತೂ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಆಚೆ ಹೋಗ್ಲೇಬೇಕಾದ ಅನಿವಾರ್ಯತೆ ಇದೆ. ಮೂವತ್ತೆರಡು ಪ್ರಕರಣಗಳು ದಾಖಲಾಗಿರುವ ಹಿನ್ನೆಲೆಯಲ್ಲಿ ಅವರ ವಿರುದ್ಧ ಈ ಆದೇಶವನ್ನ ನೀಡಲಾಗಿದೆ. ಇನ್ನು ಹಿರಿಯ ವಕೀಲರಾದ ಸುನಿಲ್ ಕುಮಾರ್ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸುನಿಲ್ ಸರ್, ಈ ಗಡಿಪಾರು ಅನ್ನೋ ಆದೇಶ ಕಾನೂನಾತ್ಮಕವಾಗಿ ಯಾವಾಗ ಯಾವ ಸಂದರ್ಭದಲ್ಲಿ ಜಾರಿಗೆ ತರೋ ಸಾಧ್ಯತೆಗಳಿರುತ್ತೆ, ವಿವರಿಸಬಹುದಾ?
ಎಸ್ ಮೇಡಮ್, ಈಗ ಗಡೀಪಾರು ಸಹಜವಾಗಿ ಯಾವಾಗ ಮಾಡ್ತಾರೆ ಅಂದ್ರೆ, ಒಬ್ಬ ವ್ಯಕ್ತಿ ಮೇಲೆ ಅನೇಕ ಕ್ರಿಮಿನಲ್ ಪ್ರಕರಣಗಳಿತ್ತು, ಆತ ಮತ್ತೆ ತನ್ನ ಕ್ರಿಮಿನಲ್ ಚಟುವಟಿಕೆಯಿಂದ ಆ ಪ್ರದೇಶದ ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಹಾಳು ಮಾಡ್ತಾ ಇದ್ರೆ ಮತ್ತು ಅಲ್ಲಿರುವಂತ ಗಲಭೆ ಸಮಸ್ಯೆ ಜನಗಳನ್ನ ಎತ್ತಿಕಟ್ಟಿ ಗಲಭೆ ಮಾಡಿಸುವಂತ ಸಾಧ್ಯತೆ ಇದ್ರೆ, ಆಗ ಸಬ್ ಡಿವಿಷನ್ ಮ್ಯಾಜಿಸ್ಟ್ರೇಟ್ ಯಾರಿರ್ತಾರೆ ಅವರು section fifty five of the Karnataka Police Act ಅಡಿನಲ್ಲಿ ನೋಟಿಸ್ ಅನ್ನ ಜಾರಿ ಮಾಡ್ತಾರೆ. ಪೊಲೀಸವರು ಒಂದು ರಿಪೋರ್ಟ್ ಅನ್ನು ಕೂಡ ಕೊಡ್ತಾರೆ, ಈ ವ್ಯಕ್ತಿ ಇಲ್ಲಿದ್ರೆ ಇನ್ನೂ ಗಲಭೆ ಮಾಡಿಸ್ತಾನೆ, ಈ ವ್ಯಕ್ತಿಯಿಂದ ಕಾನೂನು ಸುವ್ಯವಸ್ಥೆ ಹಾಳಾಗತ್ತೆ, ದಯವಿಟ್ಟು ಆತನನ್ನು ಗಡೀಪಾರು ಮಾಡಿ ಅಂತ ಹೇಳಿದ್ಮೇಲೆ ಆಗ ಸಬ್ ಡಿವಿಷನ್ ಮ್ಯಾಜಿಸ್ಟ್ರೇಟ್ ಅವರು ಗಡೀಪಾರನ್ನು ಆದೇಶವನ್ನು ಜಾರಿ ಮಾಡ್ತಾರೆ.
ಹ್ಮ್ ಆ ಇದಕ್ಕೆ ಕಾನೂನಲ್ಲಿ ಇದರಿಂದ ತಪ್ಪಿಸ್ಕೊಳ್ಳಿಕ್ಕೆ ಏನಾದ್ರೂ ಆಪ್ಷನ್ಗಳಿರುತ್ತಾ? ಅಂದ್ರೆ ಈಗ ಕೇಸ್ ದಾಖಲಾದಾಗ ಬೇಲ್ ತಗೊಳ್ಳೋದು, ಆಂಟಿಸಿಪೇಟರಿ ಬೇಲ್ ತಗೊಳ್ಳೋದು, ಬಂಧನ ಆಗದೆ ಇರೋ ರೀತಿಯಲ್ಲಿ ಹಿಂಗೆ ಗಡಿಪಾರಿನ ಆದೇಶದಿಂದ ತಪ್ಪಿಸ್ಕೊಳ್ಳಿಕ್ಕೆ ಏನಾದ್ರೂ ಕಾನೂನಾತ್ಮಕವಾಗಿ ಮಾರ್ಗಗಳಿರುತ್ತಾ ಅಂತ?
ಇದೆ ಮೇಡಮ್. ಈಗ ಒಂದೇನಾಗುತ್ತೆ, ಈಗ ಗಡೀಪಾರ ಆದೇಶ ಸುಮ್ಮನೆ ಡೈರೆಕ್ಟ್ ಆಗಿ ಹಾಗೆ ಅವರು ಮಾಡೋದಿಲ್ಲ.
ಹ್ಮ್
ತಿಮರೋಡಿ ಅವ್ರಿಗಾಗ್ಬೋದು ಫಸ್ಟ್ ನೋಟಿಸ್ ಅನ್ನು ಜಾರಿ ಮಾಡ್ತಾರೆ.
ಹ್ಮ್
ಇವನ್ ನೀವು ನಿಮಗೂ ಗೊತ್ತಿದೆ, ಅರುಣ್ ಪುತ್ತಿಲ ಅವ್ರ ಕೇಸಲ್ಲಿ ಕೂಡ ಅವ್ರಿಗೂ ನೋಟಿಸ್ ಅನ್ನು ಜಾರಿ ಮಾಡಿದ್ರು.
ಹ್ಮ್
ನಿಮ್ಮ ಮೇಲೆ ಇಷ್ಟೊಂದು ಪ್ರಕರಣಗಳಿದೆ, ನೀವು ಇಲ್ಲಿ ಕಾನೂನು ಸುವ್ಯವಸ್ಥೆ ಧಕ್ಕೆ ಧಕ್ಕೆ ತರ್ತಾ ಇದ್ದೀರಿ, ನಿಮ್ಮನ್ನ ಗಡೀಪಾರ ನಾವ್ ಯಾಕೆ ಮಾಡಬಾರ್ದು ಅಂತ ನೋಟಿಸ್ ಕೊಡ್ತಾರೆ.
ಹ್ಮ್
ಆಗ ನೋಟಿಸ್ಗೆ ನಾವು ಹೋಗಿ ಸಮಂಜಸವಾಗಿ ಉತ್ತರವನ್ನು ಕೊಟ್ಟು, ಇಲ್ಲ ನಾವು ಆ ಥರ ಮಾಡೋದಿಲ್ಲ, ಒಂದು ಮುಚ್ಚಳಿಕೆಯನ್ನು ಕೊಟ್ಟು ಬರ್ಕೊಡ್ತೀನಿ, ಎಲ್ಲೂ ಕೂಡ ನಾನು ಪ್ರಚೋದನಕಾರಿಯಾದಂಥ ನಾನು ಸ್ಪೀಚಸ್ಗಳನ್ನು ಮಾಡೋದಿಲ್ಲ, ಗಲಭೆ ಮಾಡೋದಿಲ್ಲ ಅಂತ ಅಂಡರ್ಟೇಕಿಂಗ್ ಕೊಟ್ಟರೆ ಖಂಡಿತವಾಗ್ಲೂ ಗಡೀಪಾರ ಆದೇಶ ಮಾಡೋದಿಲ್ಲ. ಒಂದು ಪಕ್ಷ ಅವೆಲ್ಲ ನೋಟಿಸ್ ಮೇಲೆ ನಮ್ಮ ರಿಪ್ಲೈ ಕೊಟ್ಟ ಮೇಲೂ ಕೂಡ ಗಡೀಪಾರು ಮಾಡಿದ್ರೆ ಅದನ್ನ ಹೈಕೋರ್ಟಲ್ಲಿ ಕೂಡ ತಿಮರೋಡಿ ಅವರು ಪ್ರಶ್ನೆ ಮಾಡುವಂತ ಅಧಿಕಾರ ಅವ್ರಿಗಿದೆ.
ಹ್ಮ್ ಹ್ಮ್ ಈಗ ಇಂಥದ್ದೇ ಜಾಗಕ್ಕೆ ಗಡಿಪಾರ್ ಮಾಡಬೇಕು ಅನ್ನೋದನ್ನ ಯಾವ ರೀತಿ ಅದ್ ಅದ್ರ ಮಾನದಂಡ ಹೆಂಗೆ? ಫಾರ್ ಎಕ್ಸಾಂಪಲ್, ಈಗ ತಿಮರೋಡಿ ಅವ್ರ ವಿಚಾರದಲ್ಲಿ ರಾಯಚೂರು ಜಿಲ್ಲೆನ ಜಿಲ್ಲೆಯ ಮಾನ್ವಿಗೆ ಗಡಿಪಾರ್ ಮಾಡಿದ್ದಾರೆ ಅನ್ನೋದು ಮಾಹಿತಿ ಸದ್ಯಕ್ಕಿರೋದು. ಸೊ ಇಂಥದ್ದೇ ಜಾಗಕ್ಕೆ ಗಡಿಪಾರು ಅನ್ನೋದನ್ನ ಡಿಸೈಡ್ ಮಾಡ್ಲಿಕ್ಕೆ ಏನಾದ್ರೂ ಮಾನದಂಡಗಳಿರುತ್ತಾ ಅಂತ?
ಆ ಥರ ಮಾನದಂಡ ಇರೋದಿಲ್ಲ. ಬಟ್ ಒಂದಂತೂ ನೋಡ್ತಾರೆ, ಯಾವ ಕ್ಷೇತ್ರದಲ್ಲಿ ಅಥವಾ ಯಾವ ಜಿಲ್ಲೆ ಅಲ್ಲಿ ಇವರಿಗೆ ಹೆಚ್ಚಿನ ಹೆಚ್ಚಿನ ಜನಸಂಪರ್ಕ ಇರೋದಿಲ್ವೋ ಆ ಸ್ಥಳಕ್ಕೆ ಇವರನ್ನ ಗಡಿಪಾರು ಮಾಡ್ತಾರೆ.
ಒಂದು ಪಕ್ಷ ತಿಮರೋಡಿ ಅವರಿಗೆ ರಾಯಚೂರು ಅಥವಾ ಆ ಕಡೆ ಅತಿ ಹೆಚ್ಚಿನ ಜನಸಂಪರ್ಕ ಅವರ ಸಂಘಟನೆ ಇದ್ರೆ ಅಲ್ಲಿ ಮಾಡೋದಿಲ್ಲ, ಮತ್ತೆ ಅವರು ಹೋಗಿ ಅದೇ ಪ್ರವೃತ್ತಿನ ಕಂಟಿನ್ಯೂ ಮಾಡ್ತಾರೆ ಅಂತ ಹೇಳಿ ಹೆಚ್ಚಿನ ಜನಸಂಪರ್ಕ ಮತ್ತು ಇವರ ಸ್ನೇಹಿತರು ಜಾಸ್ತಿ ಇಲ್ಲದೇ ಇರೋ ಜಾಗನ ನೋಡಿ ಅಲ್ಲಿ ಇವ್ರಿಗೆ ಗಡಿಪಾರನ್ನ ಮಾಡ್ತಾರೆ.
ಹ್ಮ್ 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 ಸೊ ಈಗ ಲೀಗಲಿ ಫೈಟ್ ಮಾಡ್ಲಿಕ್ಕೆ ಆಪ್ಷನ್ ಇದೆ,
ಖಂಡಿತ ಇದೆ ಮೇಡಮ್. ಈಗ ಅವರು ಹೈಕೋರ್ಟ್ ಚಾಲೆಂಜ್ ಮಾಡ್ಬೋದು, ನನ್ನ ಗಡಿಪಾರು ಮಾಡ್ತಿರುವಂತ ತಪ್ಪು, ನನ್ನ ಮೇಲಿರೋ ಪ್ರಕರಣಗಳಿಗೆ ಆದಷ್ಟು ಆಲ್ಮೋಸ್ಟ್ ನಾನು ಎಲ್ಲವನ್ನೂ ಬೇಲ್ ಕೂಡ ತಗೊಂಡಿದ್ದೀನಿ, ನಾನು ಯಾವುದೇ ಕಾನೂನು ಅಥವಾ ಕಾನೂನು ವಿರುದ್ಧವಾದ ಚಟುವಟಿಕೆಗಳಲ್ಲಿ ನಾನು ಭಾಗವಹಿಸ್ತಿಲ್ಲ, ಆದ್ರೂ ಕೂಡ ವೈಯಕ್ತಿಕ ದ್ವೇಷದಿಂದ ಹೀಗೆ ಮಾಡಿದ್ದಾರೆ ಅಂತೇಳಿ ಹೈಕೋರ್ಟ್ಗೆ ಖಂಡಿತವಾಗ್ಲೂ ಚಾಲೆಂಜ್ ಮಾಡ್ಬೋದು.
ಹ್ಮ್ ಹ್ಮ್
ಆಗ ಹೈಕೋರ್ಟು ಈ ಎಲ್ಲ ಆಯಾಮಗಳಲ್ಲೂ ಕೂಡ ಎಕ್ಸಾಮಿನ್ ಮಾಡುತ್ತೆ, ಗಡಿಪಾರ ಆದೇಶ ಸರಿ ಇದೆಯಾ, ಎಷ್ಟು ಪ್ರಕರಣಗಳಲ್ಲಿ ಬೇಲಾಗಿದೆ, ಇವರಲ್ಲಿದ್ರೆ ಕಾನೂನು ಸುವ್ಯವಸ್ಥೆ ಹೇಗೆ ಹಾಳಾಗುತ್ತೆ, ಎಲ್ಲವನ್ನೂ ಎಕ್ಸಾಮಿನ್ ಮಾಡಿ ಹೈಕೋರ್ಟ್ ಕೂಡ ಒಂದು ಆದೇಶ ಕೊಡುವಂತ ಸಾಧ್ಯತೆ ಇದೆ.
ಈಗ ಆರ್ಮ್ಸ್ ಆಕ್ಟ್ ಅಡಿಯಲ್ಲೂ ಕೂಡ ಇವ್ರ ವಿರುದ್ಧ ಕೇಸ್ ದಾಖಲಾಗಿತ್ತು, ವಿಚಾರಣೆಗೆ ಹೋಗೋದ್ ಬಾಕಿ ಇತ್ತು.
ಕರೆಕ್ಟ್,
ಆ ವಿಚಾರ ಅಂದ್ರೆ ಆ ಕೇಸ್ ಅದರ ಸಿವಿಯಾರಿಟಿ ಹಾಗೆ ಅಂಥ ಪ್ರಕರಣಗಳಿರೋದ್ರಿಂದ ಈ ಗಡಿಪಾರು, ಆ ಗಡಿಪಾರಿನ ನಂತರದ ಕಾನೂನಾತ್ಮಕ ಸಂಘರ್ಷ, how can we connect this ಅಂತ ಹೇಳಿ.
ಖಂಡಿತ ಮೇಡಮ್. ಈಗ arms act is a serious offence.
ಹ್ಮ್
ಅಲ್ಲಿ ಮಿನಿಮಮ್ ಏಳು ವರ್ಷ ಇಂಪ್ರಿಸನ್ಮೆಂಟ್ ಆಗುವಂತ ಸಾಧ್ಯತೆ ಇದೆ, ಮ್ಯಾಕ್ಸಿಮಮ್ ಹತ್ತು ವರ್ಷದವರೆಗೂ ಇಂಪ್ರಿಸನ್ಮೆಂಟ್ ಕೊಡಬಹುದು.
ಹ್ಮ್ ಹ್ಮ್
ಇವರು ಆರ್ಮ್ಸ್ ಅನ್ನು ಇಟ್ಕೊಂಡಿದ್ದಾರೆ, ಆ ಆರ್ಮ್ಸ್ ಇಂದ ಬೇರೆಯವ್ರಿಗೆ ಬೆದರಿಸ್ ಬೆದರಿಸುವಂತ ಸಾಧ್ಯತೆ ಇದೆ, ಅದರಿಂದ ಕಾನೂನು ಸುವ್ಯವಸ್ಥೆ ಧಕ್ಕೆ ತರ್ತಾ ಇದ್ದಾರೆ. ಹಾಗಾಗಿ ಇವ್ರನ್ನ ಪೊಲೀಸರು ಅರೆಸ್ಟ್ ಕೂಡ ಮಾಡ್ಬೋದು.
ಹ್ಮ್
ಬಟ್ ಪೊಲೀಸರು ಒಂದು ನೋಟಿಸ್ ಅನ್ನು ಜಾರಿ ಮಾಡಿದ್ದಾರೆ, ಎನ್ಕ್ವೈರಿಗೆ ಬನ್ನಿ, ನೀವು ಈ ತರ ಆರ್ಮ್ಸ್ಗಳನ್ನ ಏಕ್ ಯಾಕೆ ಇಟ್ಕೊಂಡಿದ್ರಿ, ಯಾವ ಉದ್ದೇಶಕ್ಕೋಸ್ಕರ ಇಟ್ಕೊಂಡಿದ್ರಿ, ಇದರಿಂದ ಯಾರ್ಯಾರಿಗೆ ಹೆದರ್ಸ್ತಿದ್ರಿ, ಎಲ್ಲವನ್ನೂ ಕೂಡ ಪೊಲೀಸ್ ಅಧಿಕಾರಿಗಳು ಎನ್ಕ್ವೈರಿ ಮಾಡಬೇಕು. ಹಾಗಾಗಿ ಇಷ್ಟೊಂದು ಮೂವತ್ತೆರಡು ಪ್ರಕರಣ ಇದೆ ಮತ್ತು ಆರ್ಮ್ಸ್ ಎಲ್ಲ ಇಟ್ಕೊಂಡಿದ್ರಿ ಮತ್ತು ವೆಪನ್ಸ್ ಎಲ್ಲ ತಾವು ಇಟ್ಕೊಂಡಿದ್ರಿ, ಹಾಗಾಗಿ ನಿಮ್ಮಿಂದ ಅನೇಕರ ಜೀವಕ್ಕೆ ಹಾನಿಯಾಗುವ ಸಾಧ್ಯತೆ ಇರೋದ್ರಿಂದ ನಿಮ್ಮನ್ನ ಗಡೀಪಾರು ಮಾಡೋದು ಒಳ್ಳೇದು ಅಂತ ಹೇಳಿ ಪೊಲೀಸ್ ಅಧಿಕಾರಿಗಳು ಒಂದು ರಿಪೋರ್ಟ್ ಅನ್ನ ಸಬ್ ಡಿವಿಷನ್ ಮ್ಯಾಜಿಸ್ಟ್ರೇಟ್ ಅಥವಾ ಅಸಿಸ್ಟೆಂಟ್ ಕಮಿಷನರ್ಗೆ ಕೊಟ್ಟಿದ್ದಾರೆ.
ಹ್ಮ್
ಆ ಬೇಸಿಸ್ ಮೇಲೆ ಸಬ್ ಡಿವಿಷನ್ ಮ್ಯಾಜಿಸ್ಟ್ರೇಟ್ ಅವರು ನೋಟಿಸ್ ಅನ್ನು ಕೂಡ ತಿಮರೋಡಿ ಅವರಿಗೆ ಜಾರಿ ಮಾಡಿದ್ದಾರೆ. ನೀವು ಬಂದು ಇದಕ್ಕೆ ನಮ್ಗೆ ಹೇಳಿಕೆ ಕೊಡಿ, ನಿಮ್ಮ ಎಲ್ಲ ಪ್ರಕರಣಗಳಲ್ಲಿ ನೀವು ಏನ್ ಮಾಡಿದಿರಿ, ನಿಮ್ಮನ್ನ ಯಾಕೆ ನಾವು ಇಲ್ಲಿ ಕಲಬುರಗಿಗೆ ನಿಮ್ಮನ್ನ ಅಥವಾ ರಾಯಚೂರಿಗೆ ಯಾಕೆ ನಾವು ನಿಮ್ಮನ್ನ ಗಡೀಪಾರು ಮಾಡಬಾರ್ದು ಅಂತ ಹೇಳಿ ನೋಟಿಸ್ ಕೊಟ್ಟರು ಕೂಡ ಅವ್ರ ನೋಟಿಸ್ಗೂ ಕೂಡ ಉತ್ತರ ಕೊಡ್ಲಿಕ್ಕೆ ಬರಲಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ಇವರು ಸ್ಟೆಲ್ಲಾ ಮೇರೀಸ್ ಅವರು ಒಂದು ಆದೇಶ ಕೊಟ್ಟು ಅವ್ರನ್ನ ಗಡೀಪಾರು ಮಾಡ್ಲಿಕ್ಕೆ ಹೇಳಿದ್ದಾರೆ. ಒಂದು ವರ್ಷದವರೆಗೂ ತಿಮರೋಡಿ ಅವರು ಬರೋ ಹಾಗಿಲ್ಲ. ಅದನ್ನ ಕೂಡ ಈಗ ಹೈಕೋರ್ಟ್ ಅಲ್ಲಿ ಚಾಲೆಂಜ್ ಮಾಡಿದಾಗ ಒಂದು ಪಕ್ಷ ಹೈಕೋರ್ಟ್ ಏನಾದ್ರು ರಿಲೀಫ್ ಕೊಟ್ರೆ ಕೆಲವು ಇಂಪಾರ್ಟೆಂಟ್ ಸಂದರ್ಭಗಳಲ್ಲಿ ತಾವು ಬಂದು ಹೋಗ್ಬೋದು, ಅದು ಬಿಟ್ಟರೆ ನೀವು ಬರೋ ಹಾಗಿಲ್ಲ ಅಂತ ಏನಾದ್ರು ಹೈಕೋರ್ಟ್ ರಿಲೀಫ್ ಕೊಟ್ರೆ ಅವ್ರಿಗೆ ಸ್ವಲ್ಪ ರಿಲೀಫ್ ಆಗ್ತದೆ. ಇಲ್ಲ ಅಂದ್ರೆ ಖಂಡಿತವಾಗ್ಲೂ ಆದೇಶದ ಪ್ರಕಾರ ಒಂದು ವರ್ಷ ಅವರು ತಮ್ಮ ಜಿಲ್ಲೆಗೆ ಬರೋ ಹಾಗಿಲ್ಲ.
ಇದ್ರ ಉಲ್ಲಂಘನೆ ಮಾಡಿದ್ರೆ, ಗಡಿಪಾರು ಆದೇಶ ಉಲ್ಲಂಘನೆ ಮಾಡಿದ್ರೆ ಕಾನೂನಾತ್ಮಕವಾಗಿ ಏನ್ ಪರಿಣಾಮ ಆಗುತ್ತೆ ಅಂತ?
ಮೇಡಮ್, ಒಂದು ಸಲ ಈ ಆದೇಶನ ಉಲ್ಲಂಘನೆ ಮಾಡ್ತು ಅನ್ನೋದಾದ್ರೆ ಅವ್ರನ್ನ ಇಮಿಡಿಯೇಟ್ ಆಗಿ ಪೊಲೀಸ್ ಕಸ್ಟಡಿಗೆ ತಗೋತಾರೆ, ಅರೆಸ್ಟ್ ಮಾಡಿ ಅವ್ರನ್ನ ಅವ್ರನ್ನ ಕಾರಾಗೃಹಕ್ಕೆ ಕಳಿಸ್ಕೊಡ್ತಾರೆ.
ಹ್ಮ್ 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 ಈ ಈಗ ವಿಚಾರಣೆಗಳು ನಡೀತಿರೋ ಹಂತದಲ್ಲಿ ಗಡಿಪಾರು ಆದಾಗ ವಿಚಾರಣೆ ನಡೀತಾ ಇರೋದು ದಕ್ಷಿಣ ಕನ್ನಡ ವ್ಯಾಪ್ತಿಯಲ್ಲಿ ಎಸ್ ಐ ಟಿ ತನಿಖೆ ನಡೀತಾ ಇದೆ.
ಖಂಡಿತ ಖಂಡಿತ ಖಂಡಿತ
ಅದು ಇನ್ ಕೇಸ್ ಅದಕ್ಕೆ ಹಾಜರಾಗಬೇಕು ಅಂದ್ರೆ ಈ ಗಡಿಪಾರಿನ ಅದ್ ಅಡ್ಡ ಆಗಲ್ವಾ ಅಂತ ಹೇಳಿ.
ಬರ್ಬೋದು, ಅದಾದ ಆಗೋದಿಲ್ಲ. ಯಾಕಂದ್ರೆ ಗಡೀಪಾರು ಮಾಡಿದಂತ ಆದೇಶದಲ್ಲೇನೆ ನೀವು ಅತಿ ಜರೂರಾದ ಕಾನೂನಾತ್ಮಕವಾದಂತ ವಿಚಾರಗಳ ಬಿಟ್ಟು ಇನ್ನೆಲ್ಲೂ ಕೂಡ ಬರೋ ಹಾಗಿಲ್ಲ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅಂದ್ರೆ ಕಾನೂನಾತ್ಮಕ ಕೇಸ್ಗಳಿದ್ದಾಗ ಅದು ಹಿಯರಿಂಗ್ ಅಪಿಯರ್ ಆಗಕ್ಕೆ ಅವ್ರು ಬರ್ಬೋದು ಒಂದು.
ಹ್ಮ್
ಎರಡನೇದು, ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಕೂಡ ಅವರು ಕೋರ್ಟ್ನಲ್ಲಿ ಅಪಿಯರ್ ಆಗ್ಬೋದು. ತಮ್ಮ ವಕೀಲರ ಮುಖಾಂತರ ಅಪ್ಲಿಕೇಶನ್ ಹಾಕಿ, ನನ್ನ ಗಡೀಪಾರ ಆದೇಶ ಇದೆ, ನಾನು ಫಿಸಿಕಲ್ ಆಗಿ ಬರ್ಲಿಕ್ಕೆ ಆಗೋದಿಲ್ಲ, ದಯವಿಟ್ಟು ನಾನು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಅಪಿಯರ್ ಆಗ್ತೀನಿ, ನಂಗೆ ಅವಕಾಶ ಕೊಡಿ ಅಂತ ನ್ಯಾಯಾಧೀಶನ ಅವ್ರು ರಿಕ್ವೆಸ್ಟ್ ಮಾಡಿಕೊಂಡು ವಿಡಿಯೋ ಕಾನ್ಫರೆನ್ಸಿಂಗ್ ಮುಖಾಂತರ ಕೂಡ ಅವ್ರು ಅಪಿಯರ್ ಆಗ್ಬೋದು.
ಹ್ಮ್ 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 ಹ್ಮ್
ಹಾಗಾಗಿ ಆ ಆಪ್ಷನ್ ಕೂಡ ಅವ್ರಿಗೆ ಕಾನೂನಾತ್ಮಕವಾಗಿರುತ್ತೆ.
ಓಕೆ, ಈ ಗಡಿಪಾರು ಆದೇಶವನ್ನ ಪಾಲನೆ ಮಾಡ್ಲೇಬೇಕಾದ ಅನಿವಾರ್ಯತೆ ಎಷ್ಟಿರುತ್ತೆ? ಯಾಕಂದ್ರೆ ಕೆಲವೊಂದ್ಸತಿ ನಾವು ನೋಡಿದೀವಿ, ಅರೆಸ್ಟ್ ಮಾಡ್ಲಿಕ್ಕೆ ಬಂದ ಸಂದರ್ಭದಲ್ಲಿ ಒಂದಷ್ಟು ಜನರನ್ನ ಗುಂಪು ಸೇರಿಸೋದು, ಆ ಪೊಲೀಸರಿಗೇನೆ ಪ್ರಶ್ನೆ ಮಾಡೋದು, ವಕೀಲರನ್ನ ಪ್ರಶ್ನೆ ಮಾಡೋದು, ಈ ರೀತಿಯಾಗಿ ಒಂದ್ ಎರಡ್ ಮೂರ್ ಬಾರಿ ಘಟನೆ ನಡೆದಿದೆ. ಸೊ ಈ ಬಾರಿ ಈ ಆದೇಶವನ್ನ ಪಾಲನೆ ಮಾಡದೆ ಹೋದ್ರೆ ಅಥವಾ ಮಾಡೋ ಸಂದರ್ಭದಲ್ಲಿ ಏನಾದ್ರೂ ವಾಗ್ವಾದ ಕೇಳಿದ್ರೆ ಇದರ ಪರಿಣಾಮಗಳು ಏನಾಗಬಹುದು ಅಂತ?
ಖಂಡಿತ. ಒಂದು ಪಕ್ಷ ಮೇಡಮ್, ಈಗ ಇವರು ನೋಟಿಸ್ ಅನ್ನ ಸರ್ವ್ ಮಾಡಿ ಗಡೀಪಾರು ಮಾಡ್ಲಿಕ್ಕೆ ಪೊಲೀಸ್ ಅಧಿಕಾರಿಗಳು ಬರ್ತಾರೆ.
ಹ್ಮ್
ಆಗೇನಾದ್ರೂ ಘರ್ಷಣೆ ಆಯ್ತು, ಮತ್ತೇನಾದ್ರು ಪೊಲೀಸ್ ಅಧಿಕಾರಿಗಳಿಗೆ ತಮ್ಮ ಕರ್ತವ್ಯ ನಿಭಾಯಿಸುವಲ್ಲಿ ಅಡ್ಡ ಹಾಕುವಂಥದ್ದು, ಬೆದರಿಕೆ ಹಾಕುವಂಥದ್ದಾದ್ರೆ ಮತ್ತೆ ಇನ್ನೊಂದು ಎಫ್ I R ಅನ್ನ ದಾಖಲೆ ಮಾಡ್ತಾರೆ. ಆಗ ಅವ್ರನ್ನ ಗಡೀಪಾರು ಮಾಡೋದಿಲ್ಲ, ಇಮಿಡಿಯೇಟ್ ಆಗಿ ಕಸ್ಟಡಿಗೆ ತಗೊಂಡು ಅವ್ರನ್ನ ನ್ಯಾಯಾಧೀಶರ ಮುಂದೆ ಪ್ರೊಡ್ಯೂಸ್ ಮಾಡಿ ಅವ್ರನ್ನ ಜೈಲ್ ಕಳಿಸ್ಬಿಡ್ತಾರೆ.
ಹ್ಮ್
ಇವ್ರಿಗೆ ಗಡೀಪಾರ ಆದೇಶ ಆದ್ರೂ ಕೂಡ ಅಲ್ಲೂ ಕೂಡ ಧಿಕ್ಕರಿಸಿದ್ದಾರೆ. ನ್ಯಾಯ ನ್ಯಾಯಾಂಗದ ವ್ಯವಸ್ಥೆ ಮೇಲೆ ಇವರಿಗೆ ನಂಬಿಕೆ ಇಲ್ಲ, ಕಾನೂನಿನ ವ್ಯವಸ್ಥೆ ಮೇಲೆ ಇವ್ರಿಗೆ ನಂಬಿಕೆ ಇಲ್ಲ. ಹಾಗಾಗಿ ದಯವಿಟ್ಟು ಇವರಿಗೆ ಬೇಲನ್ನು ಕೊಡಬೇಡಿ ಅಂತ ಹೇಳಿ ಅವ್ರ ಬೇಲುಗಳನ್ನು ಕ್ಯಾನ್ಸಲ್ ಮಾಡಿ ಅವ್ರನ್ನ ಕಸ್ಟಡಿಗೆ ಮತ್ತು ಜೈಲಿಗೆ ಕಳಿಸುವಂತ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗಾಗಿ ಗಡೀಪಾರ ಆದೇಶನ ಒಪ್ಕೊಂಡು ಆಮೇಲೆ ಅವರು ಕಾನೂನಾತ್ಮಕವಾಗಿ ಅದನ್ನ ಚಾಲೆಂಜ್ ಮಾಡೋದು ಉತ್ತಮವಾದಂತ ನಡವಳಿಕೆ ಅಂತ ಅಭಿಪ್ರಾಯ.
ಈಗ ರಾಯಚೂರಿನ ಮಾನ್ವಿ ಅಲ್ಲೇ ಇರ್ಲೇಬೇಕಾದ ಅನಿವಾರ್ಯತೆ ಇದೆಯಾ? ಅಂದ್ರೆ ಕಂಪಲ್ಷನ್ ಇದೆಯಾ? ಬೇರೆ ಎಲ್ಲಾದ್ರೂ ಹೋಗಿರೋದು ಅಥವಾ ಅಬ್ಸ್ಕಾಂಡ್ ಆಗೋದೋ ಗೊತ್ತಿಲ್ಲ. ಈಗ ಬರ್ತಿರೋ ಮಾಹಿತಿ ಪ್ರಕಾರ ದಕ್ಷಿಣ ಕನ್ನಡದಲ್ಲಿ ಇಲ್ಲ ಅವರು ಅಂತ ಹೇಳಿ, but we are not sure ಅಲ್ಲೇ ಇದ್ದಾರಾ ಇಲ್ವಾ.
ಹೌದು
ಬಟ್ ರಾಯಚೂರಿಗೆ ಹೋಗ್ಬೇಕು ಅನ್ನೋದನ್ನ ಹೇಗ್ ಖಾತ್ರಿ ಪಡಿಸ್ಕೊಳ್ತಾರೆ ಪೊಲೀಸರು ಅಥವಾ ಎ ಸಿ ಏನ್ ಆದೇಶ ಕೊಟ್ಟಿದ್ದಾರೆ ಅವರ ಸಿಬ್ಬಂದಿಗಳು ಹೇಗ್ ಖಾತ್ರಿ ಪಡಿಸ್ಕೊಳ್ತಾರೆ ಅಂತ ಹೇಳಿ?
ಮೇಡಮ್, ಸಹಜವಾಗಿ ಸಾಮಾನ್ಯವಾಗಿ ಏನ್ ಮಾಡ್ತಾರೆ, ಗಡೀಪಾರು ಅಂತ ಮಾಡಿದಾಗ ಒಂದು ಜಿಲ್ಲೆಯಿಂದ ಗಡೀಪಾರು ಮಾಡ್ಬಿಡ್ತಾರೆ.
ಹ್ಮ್ ಹ್ಮ್
ಇವರು ಇವರ ಸ್ನೇಹಿತರು, ಇವರ ಸಂಬಂಧಿಕರು, ಇವರ ಗುಂಪು ಈ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಪ್ರಭಾವ ಹೊಂದಿರುವಂಥದ್ದು.
ಹ್ಮ್
ದಯವಿಟ್ಟು ನೀವು ಈ ದಕ್ಷಿಣ ಕನ್ನಡ ಜಿಲ್ಲೆಗೆ ಬರಬೇಡಿ ಅಂತ ಹೇಳಿ ಇದನ್ನ ಗಡೀಪಾರು ಮಾಡ್ತಾರೆ.
ಹ್ಮ್
ಅವರು ರಾಯಚೂರಿಗೂ ಮಾಡ್ಬೋದು, ರಾಯಚೂರಿಂದ ಅವರು ಮೈಸೂರು ಅಥವಾ ಬೇರೆ ಕಡೆ ಹೋದಾಗ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಥವಾ ಅವ್ರ ಪರ್ಮಿಷನ್ ತಗೊಂಡು ಬೇರೆ ಕಡೆನೂ ಹೋಗ್ಬೋದು. ಆದ್ರೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಬರೋ ಹಾಗಿಲ್ಲ. ಪೊಲೀಸ್ ಅವರು ಇಮಿಡಿಯೇಟ್ ಆಗಿ ಏನ್ ಮಾಡ್ತಾರೆ, ಅವ್ರ ಫೋನ್ ರೆಕಾರ್ಡ್ಸು ಮತ್ತು ಅವ್ರ ಕಾಲ್ ರೆಕಾರ್ಡ್ಸ್ ಅನ್ನ ಟ್ಯಾಪ್ ಮಾಡಿ ಅವರ ಟವರ್ ಲೊಕೇಶನ್ ಅಲ್ಲಿ ಎಲ್ಲಿದ್ದಾರೆ ಅಂತ ಐಡೆಂಟಿಫೈ ಮಾಡಿ ವಾಟ್ಸಪ್ ಅಲ್ಲಿ ಕೂಡ ಆನ್ಲೈನ್ ಅಲ್ಲೂ ಕೂಡ ಈ ನೋಟಿಸ್ ಅನ್ನು ಜಾರಿ ಮಾಡ್ತಾರೆ.
ಹ್ಮ್ ಹ್ಮ್
ನಿಮ್ಮ ಮೇಲೆ ಆದೇಶ ಆಗಿದೆ, ದಯವಿಟ್ಟು ನೀವು ದಕ್ಷಿಣ ಕನ್ನಡ ಕಾಲಿಡೋ ಹಾಗಿಲ್ಲ. ಒಂದು ಪಕ್ಷ ಇಟ್ಟು ನೀವೇನಾದ್ರು ವೈಲೇಟ್ ಮಾಡಿದ್ರೆ ನಾವು ನಿಮ್ಮನ್ನ ಇಮಿಡಿಯೇಟ್ ಆಗಿ ಒಂದು ಎಫ್ I R ಅನ್ನ ಮಾಡ್ಕೊಂಡು ಇಮಿಡಿಯೇಟ್ ಆಗಿ ತಮ್ಮನ್ನ ಅರೆಸ್ಟ್ ಮಾಡ್ತೀವಿ ಅಂತ ಅದನ್ನು ಕೂಡ ವಾಟ್ಸಪ್ ಅಲ್ಲಿ ಮೆಸೇಜ್ ಕಳಿಸ್ಬಿಡ್ತಾರೆ.
ಹ್ಮ್ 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 ಹ್ಮ್
ಅದು ವೈಲೇಟ್ ಮಾಡಿ ಏನಾದ್ರು ಖಂಡಿತ ಅವರು ದಕ್ಷಿಣ ಕನ್ನಡಕ್ಕೆ ಮತ್ತೆ ಬಂದ್ರೆ ಇಮಿಡಿಯೇಟ್ ಆಗಿ ಅರೆಸ್ಟ್ ಮಾಡ್ತಾರೆ, ಮತ್ತೊಂದು ಎಫ್ I R ಅನ್ನು ದಾಖಲೆ ಮಾಡ್ಕೋತಾರೆ, ಮ್ಯಾಜಿಸ್ಟ್ರೇಟ್ ಮುಂದೆ ಪ್ರೊಡ್ಯೂಸ್ ಮಾಡಿ ಇವ್ರನ್ನ ಕಾರಾಗೃಹಕ್ಕೆ ಕಳಿಸ್ಬಿಡ್ತಾರೆ.
ರೈಟ್ right ಧನ್ಯವಾದ sir Republic Kannada ಜೊತೆ ಮಾತನಾಡಿದ್ದಕ್ಕೆ.
Yes, thank you thank you.
ಇದು ಹಿರಿಯ ವಕೀಲರಾದ ಸುನಿಲ್ ಕುಮಾರ್ ಅವರ ಮಾಹಿತಿ. ಗಡಿಪಾರು ಆದೇಶವನ್ನ ಧಿಕ್ಕರಿಸುವ ಹಾಗಿಲ್ಲ, ಕಾನೂನಾತ್ಮಕವಾಗಿ ಇದನ್ನು ಪ್ರಶ್ನೆ ಮಾಡ್ಲಿಕ್ಕೆ ಅವಕಾಶ ಇದೆ. ಆದ್ರೆ ಆದೇಶ ಪಾಲನೆ ಮಾಡದೆ ಹೋದ್ರೆ ಮತ್ತೊಂದು ಎಫ್ಐಆರ್ ದಾಖಲಿಸುವ ಸಾಧ್ಯತೆ ಇರುತ್ತೆ. ಹಾಗೆ ಈ ಆದೇಶ ಪಾಲನೆ ಮಾಡೋ ಸಂದರ್ಭದಲ್ಲಿ ಏನಾದ್ರೂ ತಕರಾರು ಮಾಡಿದ್ರೆ ಅಥವಾ ಕರ್ತವ್ಯಕ್ಕೆ ಪೊಲೀಸರ ಕರ್ತವ್ಯ ಕಡ್ಡಿ ಮಾಡೋದು ಹಿಂಗೆಲ್ಲ ಮಾಡಿದ್ರೆ ನೇರವಾಗಿ ಅವರನ್ನ ಅರೆಸ್ಟ್ ಮಾಡೋ ಸಾಧ್ಯತೆ ಕೂಡ ಇರುತ್ತೆ. ಗಡಿಪಾರು ಪ್ರಕ್ರಿಯೆ ಆ ಅದನ್ನ ಅನುಸರಿಸಲೇಬೇಕಾದ ಅನಿವಾರ್ಯತೆ ಕಾನೂನಾತ್ಮಕವಾಗಿ ಅವರು ಇದಕ್ಕೆ ತಡೆ ತರೋ ತನಕ ಅಂತೂ ಇದ್ದೇ ಇದೆ ಅನ್ನೋದು ಸುನಿಲ್ ಕುಮಾರ್ ಅವರ ಮಾತು.